ಹೆಂಗಿದೆ ಅಣ್ಣ?
ಫೋಕಸ್ ಸಿಕ್ಕಿಲ್ಲ ಸರ್ ನಮಗೆ.
ಫೋಕಸ್ ಸಿಗ್ಲಿಲ್ಲ. ಹೆಂಗಿದೆ ಅಣ್ಣ?
ಅರ್ಥ ಆಗ್ಬೇಕು ಅಂದ್ರೆ 5 ಸಲ ನೋಡೋರು ಆಗಲ್ಲ.
ಹೆಂಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಹೆಂಗಿದೆ ಅಣ್ಣ?
ಚೆನ್ನಾಗಿತ್ತು ಸರ್ ಸಿನಿಮಾ, ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಪ್ರಜಾಪ್ರಭುತ್ವದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ರಿಯಲಾಗಿ ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ.
ಅರ್ಥ ಆಯ್ತಾ ಮೂವಿ?
ಅರ್ಥ ಆಯ್ತು, ಅರ್ಥ ಆಯ್ತು. ಇನ್ನೊಂದ್ಸರಿ ನೋಡ್ತೀನಿ.
ಇನ್ನೊಂದ್ಸಲಿ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮತ್ತೆ ಊರ್ವಶಿಗೆ ಹೋಗ್ತಾ ಇದ್ದೀನಿ, ಭಾಳ ಮತ್ತೆ ನೋಡ್ತೀನಿ.
ಇನ್ನೊಂದ್ಸಲಿ ನೋಡಕ್ಕ? ಸರಿ
7 ಗಂಟೆನೋ 6 ಗಂಟೆನೋ ಶೋ ಆಗಿರ್ಬೋದು. ಭಾಳ ಮೆಸೇಜ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ತುಂಬ ಸೂಪರಾಗಿ ಮಾಡಿದ್ದಾರೆ. ಜನಕ್ಕೆ ಒಂದು ಒಳ್ಳೆ ಮೆಸೇಜು, ಸರ್ಕಾರ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಒಂದು ಮೆಸೇಜ್ ಇದೆ ನೋಡಿ ಎಲ್ಲ ಬಂದು. ಧನ್ಯವಾದಗಳು.
ಬ್ರದರ್, ಚೆನ್ನಾಗಿದೆಯಾ?
ಸೂಪರ್ ಬ್ರೋ, ಒಂದ್ಸರಿ ನೋಡ್ಬೋದು.
ಸ್ಟೋರಿ ಇಷ್ಟ ಆಯ್ತಾ?
ಸ್ಟೋರಿ ಇಷ್ಟ ಆಯ್ತು.
ಹಾಂ,
ಸೂಪರ್ ಆಗಿದೆ, ಸಖತ್ತಾಗಿದೆ.
ಹೆಂಗಿದೆ? ಚೆನ್ನಾಗಿದೆಯಾ?
ಸೂಪರ್ Super sir.
ಹೆಂಗಿದೆ ಬ್ರದರ್?
ಒಳ್ಳೆ ಮೆಸೇಜ್,
ಚೆನ್ನಾಗಿದೆಯಾ?
ನಮ್ಮ ಇಲ್ಲೇ
ಮೆಸೇಜ್ ಚೆನ್ನಾಗಿದೆ,
ವೆರಿ ಸುಪ್ಪಿ,
ಇಲ್ವಾ?
ಮೆಸೇಜ್ ಚೆನ್ನಾಗಿದೆ.
ವೆರಿ ಸುಪ್ಪಿ.
ಮೆಸೇಜ್ ಇಷ್ಟ ಆಯ್ತಾ?
Is
Super movie sir,
ಚೆನ್ನಾಗಿದೆಯಾ? ಹೆಂಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ.
ಇಲ್ಲಾಗಿದೆ.
ಇಷ್ಟ ಆಯ್ತಾ ಮೂವಿ?
ಓಕೆ, ಲಾಸ್ಟಲ್ಲಿ ಸಸ್ಪೆನ್ಸು ಅಂತ ನಾವು ಏನು ನೋಡ್ತೀವಿ, ಆ ಸಸ್ಪೆನ್ಸು ರಿಯಲಿಟಿಗೆ ಯಾವ ಥರ ಜನರ ಅಭಿಪ್ರಾಯಗಳು ಯಾವ ಥರ ಅಂದರೆ ಅವ್ರವ್ರ ಥಿಂಕಿಂಗು, ಈ ಜಾತಿ ನಿರ್ಮೂಲನೆ, ಜಾತಿಯ ಮೇಲೇ ಧರ್ಮ ಅನ್ನೋದು ಈ ಥರ ಎಲ್ಲ ತೋರಿಸಿದ್ದಾರೆ.
ಹಾಂ,
ಸ್ವಲ್ಪ ಟ್ವಿಸ್ಟ್ಗಳಿದ್ದಾವೆ. ಒಂದು ಸರಿ ನೋಡಿದ್ರೆ ನಮ್ಮ ಅಪ್ರಾಣೆ ಅರ್ಥ ಆಗಲ್ಲ, ನಮ್ಮ ಅಪ್ರಾಣಗಂತೂ ಅರ್ಥನೇ ಆಗಲ್ಲ.
ಇನ್ನೊಂದ್ಸಲ ನೋಡ್ಬೇಕಾ?
ಇದನ್ನು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಅಂತಂದರೆ ಒಂಥರ ಲಾಸ್ಟಲ್ಲಿ ಏನು ನಾವು ಎಂಜಾಯ್ ಮಾಡ್ಕೊಂಡು ನಗ್ನಾಡ್ಕೊ ಬರ್ತೀವಿ, ಸ್ಟೋರಿ ಏನಿದೆ, ಸಸ್ಪೆನ್ಸ್ ಏನಿದೆ ಅಂತ, ಅದೇ ಒಂಥರ ಎಂಟರ್ಟೈನ್ಮೆಂಟ್ ಅಷ್ಟೇ.
ಚೆನ್ನಾಗಿದೆ ಫಿಲ್ಮ್ ನೋಡಿ.
ಹೆಂಗಿದೆ ಅಣ್ಣ?
ಫೋಕಸ್ ಸಿಗ್ಬೇಕು ಅಂದ್ರೆ ದಯವಿಟ್ಟು ಒಂದ್ 2-3 ಸಲ ನೋಡಿ, ಫೋಕಸ್ ಸಿಗುತ್ತೆ.
ಹೆಂಗಿದೆ ಅಣ್ಣ?
ಚೆನ್ನಾಗಿದೆ, ಸೂಪರ್.
ಸೂಪರಾ? ಹೆಂಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಹೆಂಗಿದೆ ಅಣ್ಣ ಮೂವಿ?
ಚೆನ್ನಾಗಿದೆ,
ಮೂವಿ ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಹೋಗಿದ್ರಲ್ಲ?
ಇನ್ನೊಂದ್ಸತಿ ನೋಡ್ಬೇಕು ಸರ್.
ಇನ್ನೊಂದ್ಸಲ ನೋಡ್ಬೇಕಾ?
ಇನ್ನೊಂದು ಸ್ವಲ್ಪ ನೋಡ್ಬೇಕು ಸರ್.
ಇನ್ನೊಂದ್ಸಲ ನೋಡ್ಬೇಕಾ?
ಇನ್ನೊಂದು ಸಲ ನೋಡ್ಬೇಕು.
ಎಲ್ಲರೂ ಬಂದ್ರ ಅಲ್ಲಿ?
ಹಾಂ, ಬಂದಿದ್ರೆ ಇನ್ನೊಂದು ಸ್ವಲ್ಪ ನೋಡಬೇಕು. ಒಂದೇ ಸರ್ತಿ ನೋಡಿದ್ರೆ ಅರ್ಥ ಆಗಲ್ಲ, ಇನ್ನೊಂದು ಸರ್ತಿ ನೋಡ್ಬೇಕು ಕರೆಕ್ಟಾಗಿ.
ನಮಸ್ಕಾರ ಸರ್, ಹೇಳಿ ಕೇಳಿ ಸರ್, ಕ್ವಶನ್ಸ್ ಏನು ಸರ್?
ನಮಸ್ಕಾರ. ಹೇಳಿ ಸರ್, ಮೂವಿ ಹೆಂಗಿದೆ? ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ ಸರ್, ಫುಲ್ ಫೋಕಸ್ ಸಿಗ್ತದೆ ಸರ್,
ಚೆನ್ನಾಗಿದೆಯಾ? ಉಪೇಂದ್ರ ಅವ್ರ ಡೈರೆಕ್ಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್.
ಈಗಿನ ಸೊಸೈಟಿ ಬಗ್ಗೆ ಹೇಳಿದಾರೆ ಹೆಂಗೆ?
5,000 ಕೋಟಿ ಮಿನಿಮಮ್ ಕಲೆಕ್ಷನ್ ಮಾಡುತ್ತೆ ಸರ್.
5,000 ಕೋಟಿ.
5,000 ಕೋಟಿ ಸರ್ ಮಿನಿಮಮ್.
ಮೂವಿ ಟೋಟಲ್ ಆಗಿ ಹೆಂಗಿದೆ? ಇಷ್ಟ ಆಯ್ತಾ?
ಹೌದು ಸರ್, 10ಕ್ಕೆ 10 ಪಾಯಿಂಟ್ಸ್ ಸರ್.
ಏನಿ
ಸರ್, ಇವಾಗ ಜನರಲ್ಲಿ ರಾಜಕೀಯ ಮಾಡ್ತಾ ಇರ್ತಾರೆ, ಸೇಮ್ ಹಿಂಗೇನೆ. ರಾಜಕೀಯದಲ್ಲಿ ಇವಾಗ ಹೆಂಗ್ ಮಾಡ್ತಾರೆ ಬಾಸ್ ಹಂಗೆ ತೋರಿ ಸರ್. ನಿಜ ಸರ್, ಜಾತಿ ಧರ್ಮ ಎಲ್ಲ ಬುಟ್ಟಾಕ್ಬಿಟ್ಟು ಎಲ್ಲ ಥರ ಇರ್ಬೇಕು ಸರ್. ಎಲ್ಲಾನು ಇವಾಗ ಜಾತಿ ಧರ್ಮ ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಮಾಡ್ತಾರೆ ಸರ್. ರಿಯಲ್ ಹೆಂಗ್ ತೋರೋರೆ ಹಂಗೆ ತೋರ ಸರ್. UI 2 ಬಂದೇ ಬರ್ತದೆ ಸರ್ ಪಕ್ಕ.
ಇಷ್ಟ ಆಯ್ತಾ ನಿಮಗೆ ಮೂವಿ?
ಸೂಪರ್ ಇಷ್ಟ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
ನಮ್ಮ ದೇಶಕ್ಕೆ ಬೇಕಾಗಿರೋ ಮೂವಿ ಕಂಟೆಂಟ್ ಇದು.
ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇನ್ನೊಂದ್ಸಲ ನೋಡ್ಬೋದಾ?
ನೋಡ್ಬೋದು. ಪ್ರೆಸೆಂಟ್ ಸ್ಟೋರಿ ತೋರಿಸ್ತಿರೋದು ಆ್ಯಕ್ಚುಲಿ ಮುಂಚೆಯಿಂದ ಆಗಿರೋದನ್ನ ಈಗ ತೋರಿಸಿದ್ದಾರೆ.
ಹಾಂ.
ಬಟ್ ನಮ್ಮ ಕನ್ನಡದ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಈ ಥರ ಫಿಲಮ್ ಮಾಡಿದರೆ ಎಲ್ಲೋ ಹೋಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಫಿಲಮ್ಗಳು ಓಡಲ್ಲ, ಜನಗಳೇ ಇದು ಮಾಡ್ತಾರೆ.